ಇನ್ನು ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾ ಇವೆ. ಡಿಕೆ ಫಾರಿನ್ ಟೂರ್ ಬಳಿಕ ಡಿನ್ನರ್ ಮೀಟಿಂಗ್ ನಡೆದಿತ್ತು. ಇದಾದ ಬಳಿಕ ಹೈಕಮಾಂಡ್ಗೆ ಡಿಸಿಎಂ DK Shivakumar ದೂರನ್ನು ಕೊಟ್ಟಿದ್ರು. ಪರಮೇಶ್ವರ್ ಕರೆದಿದ್ದ ಡಿನ್ನರ್ ಸಭೆ ರದ್ದಾಗಿದ್ದು ಕೂಡ ಆಯಿತು. ಇದರ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಸದ್ಯ ದೇವರ ಮೊರೆ ಹೋಗಿರೋದು ಭಾರೀ ಕುತೂಹಲ ಮೂಡಿಸಿದೆ.
ವಿದೇಶಿ ಪ್ರವಾಸ, ಊಟದ ಆಟ, ಕಾಂಗ್ರೆಸ್ನಲ್ಲಿ ಗುದ್ದಾಟ. ಪ್ರತ್ಯಂಗಿರಾ ದೇವಿಗೆ ವಿಶೇಷ ಪೂಜೆ, ಡಿಕೆಯಿಂದ ಸುದರ್ಶನ ಮಹಾಯಾಗ. ಒಂದು ಊಟ, ಕೆಲವು ಸಭೆ, ಹಲವು ಆಟ, ಆಂತರಿಕ ಗುದ್ದಾಟ. ಡಿಕೆ ಫಾರಿನ್ ಹೋಗ್ತಿದ್ದಂತೆ ಗರಿಗೆದರಿದ ಕಾಂಗ್ರೆಸ್ ಮನೆಯ ರಾಜಕೀಯ ದೇವಸ್ಥಾನದ ಗುಡಿವರೆಗೂ ಬಂದು ನಿಂತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಹಲವು ಬೆಳವಣಿಗೆ ನಡುವೆಯೇ ಇದೀಗ ಡಿಸಿಎಂ ಡಿಕೆಶಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ತಮಿಳುನಾಡಿನ ಕುಂಭಕೋಣಂನಲ್ಲಿರೋ ಪ್ರತ್ಯಂಗಿರಾ ದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದರ ಜೊತೆಗೆ ಕಾಂಚೀಪುರಂನ ವರದರಾಜ ಪೆರುಮಾಲ್ ದೇಗುಲದಲ್ಲಿ ಸುದರ್ಶನ ಮಹಾಯಾಗ ಮಾಡಿದ್ದಾರೆ. ಈ ಯಾಗದ ಹಿಂದೆ ಹಲವು ಚರ್ಚೆಗಳು ಶುರುವಾಗಿವೆ. ಡಿಸಿಎಂ ಡಿಕೆಗೆ ಪ್ರಬಲ ಹುದ್ದೆ ಸಿಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಪ್ರತ್ಯಂಗಿರಾ ದೇವಿಯನ್ನ ಆರಾಧನೆ ಮಾಡಿದಷ್ಟು ದುಷ್ಟಶಕ್ತಿಗಳು ದೂರ ಆಗುತ್ತವೆ ಅನ್ನೋ ನಂಬಿಕೆಯೂ ಇದೆ. ರಾಜಕೀಯದಲ್ಲಿ ಯಾವ ಅಡೆತಡೆಗಳು ಬರಬಾರದು, ನಕಾರಾತ್ಮಕ ಶಕ್ತಿಗಳಿಂದಾಗುವ ತೊಂದರೆ ನಿವಾರಣೆ ಆಗಬೇಕು ಅನ್ನೋ ನಂಬಿಕೆಯಲ್ಲಿ ಡಿಸಿಎಂ ಡಿಕೆಶಿ ದೇವರ ಮೊರೆ ಹೋಗಿದ್ದಾರೆ ಎನ್ನಲಾಗಿದೆ.
I had to perform Homa, Sudarshana Homa, which I had already prayed to the Lord Varadaraja Swami. So on the advice of my Gurujis, I have performed this Homa. I am very happy. All the Panditjis, all the Archakas, Archakasya Prabhavena Shilatu Chaitanya. So with all the blessings and prayers of all the Archakas, I could uh, get the blessings of uh, the divine Varadaraja Swami.
Parameshwar dinner meeting break ಹಾಕಿ ಡಿಕೆ ದೇವರ ಮೊರೆ ಹೋಗಿದ್ದಾರೆ. ಆದರೆ ಡಿನ್ನರ್ ಮೀಟಿಂಗ್ ಬಗ್ಗೆ ಎದ್ದಿರುವ ಖಾರ ಮಾತು ಕಡಿಮೆಯಾಗಿಲ್ಲ. ದಲಿತರ ಸಮಸ್ಯೆ ಚರ್ಚೆಗೆ ಬ್ರೇಕ್ ಹಾಕಲು ಆಗಲ್ಲ, ಡಿನ್ನರ್ ಮೀಟಿಂಗ್ ರದ್ದಾಗಿಲ್ಲ, ಮುಂದೂಡಿದ್ದೇವೆ ಅಂತ ಹೇಳೋ ಮೂಲಕ ಮತ್ತೆ ಸಭೆ ನಡೆಸುವ ಸಂದೇಶವನ್ನ ರವಾನಿಸಿದ್ದಾರೆ.
ಯಾರು ದಲಿತರ ಸಮಸ್ಯೆಗಳನ್ನು ಚರ್ಚೆ ಮಾಡುವ ಬ್ರೇಕ್ ಮಾಡೋಕ್ಕಾಗೋದು ಇಲ್ಲ, ನಿಲ್ಸಕ್ಕಾಗೋದು ಇಲ್ಲ, ನಿಲ್ಸೋ ಪ್ರಯತ್ನ ಮಾಡಿದ್ರೆ ಕೇಳೋದು ಇಲ್ಲ.
ಮುಂದೂಡಿದ್ದೀವಿ, ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಅವರು ಎ I C ಸಿನವರು ನಾವು ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಭಾಗವಹಿಸಿ ಅಂತ ಅವ್ರ ಡೇಟ್ಗೆ ಮುಂದೆ ಮುಂದಕ್ಕೆ ಹಾಕಿದ್ದೇವೆ. ಅವ್ರು ಬಂದಾಗ ಡೇಟ್ ಏನು ನಂಬಿಕೆ ಪ್ರಶ್ನೆ ಏನು ಬಂತು?
ಇನ್ನು ಕಾಂಗ್ರೆಸ್ ಮನೆಯ ಆಂತರಿಕ ರಾಜಕೀಯ ಬಿಜೆಪಿಗೆ ಟೀಕಾಸ್ತ್ರವಾಗಿದೆ. ಈ ಬಗ್ಗೆ ಮಾತನಾಡಿರೋ ಯತ್ನಾಳ್, ದಲಿತರಿಗೆ ಸಭೆ ಮಾಡಲು ಬಿಡ್ತಿಲ್ಲ ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ.
ಎಸ್ ಸಿ ಎಸ್ ಟಿ ಜನಾಂಗದವರು ಡಿನ್ನರ್ ಮಾಡ್ಲಿಕ್ಕೂ ಕಾಂಗ್ರೆಸ್ನವ್ರು ಬಿಡ್ತಾ ಇಲ್ಲ. ಪಾಪ ಅವ್ರ ಕಷ್ಟ ಸುಖ ಹಂಚ್ಕೋಬೇಕು. ಏನಾಗ್ತಾ ಇದೆ, ಸಿದ್ದರಾಮಯ್ಯನವ್ರ ನಂತರ ನಮ್ಮ ಭವಿಷ್ಯ ಏನು, ಸಿದ್ದರಾಮಯ್ಯವ್ರ ನಂತರ ಬರುವಂತಹ ವ್ಯಕ್ತಿ ಮಹಾಭ್ರಷ್ಟ ಬಂದರೆ ಹೆಂಗೆ ಅನ್ನುವಂಥ ಭಯ ಅವರಿಗಿದೆ.
ಯಾರನ್ನೂ ಗುರ್ತಾಗ್ತತ್ರಿ. ನಾ ಭ್ರಷ್ಟರು ಆಗಬಾರ್ದು, ಮುಂದೆ ಕರ್ನಾಟಕನೇ ಮಾರ್ಕೊಂಡು ಹೋಗೋರು ಆಗಬಾರ್ದು ಅನ್ನೋ ಭಯ ಇದೆ ಅವ್ರಿಗೆಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷ ಬಗ್ಗೆ ಯಾರಿಗೂ ಭಯ ಇಲ್ಲ. ಅವ್ರದ್ದು ಎಲ್ಲರದು ಗುರಿ ಏನಿದೆ ಅಂದರೆ, ಯಾರು ವಿದೇಶಕ್ಕೆ ಹೋಗಿದಾರಲ್ಲ, ಆ ವಿದೇಶಕ್ಕೆ ಹೋದವರು ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದೇ ಅವ್ರ ಉದ್ದೇಶ ಐತಿ. ಅದಕ್ಕೆ ಅವ್ರು ಸಭೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯವ್ರು ಬಿಟ್ಟು ಕೊಡೋದಿಲ್ಲ ಹೇಳ್ರಿ ಅವ್ರಿಗೆ. ಸಿದ್ದರಾಮಯ್ಯನವರು ಬಿಟ್ಟು ಕೊಡೋದು ಪ್ರಶ್ನೆನೇ ಇಲ್ಲ. ಇವ್ರು ಬೇಕಾದಷ್ಟು ಸಿದ್ದರಾಮಯ್ಯ ಇಂದ್ರ ಚಂದ್ರ ಸಿದ್ದರಾಮಯ್ಯ ಕಿ ಜಯ ಅಂತ ಹೇಳೋದು ಇವರೇ ಘೋಷಣೆ ಕೊಟ್ಟರು ಏನಾಗೋದಿಲ್ಲ. ನೀ ಎಷ್ಟು ಘೋಷಣೆ ಕೊಡ್ತಿ ಕೊಡು, ನಿನ್ನ ಮಾತ್ರ ಮುಖ್ಯಮಂತ್ರಿ ಹುದ್ದೆಗೆ ನಾವು ಬಿಡೋದಿಲ್ಲ ಅಂತ ಸಿದ್ದರಾಮಯ್ಯನು ಶಪಥ ಮಾಡ್ಯಾರ.
ಆದರೆ ಈ ಕುರಿತು ಮಾತನಾಡಿರೋ ಯಶವಂತಪುರ ಬಿಜೆಪಿ ಶಾಸಕ S T Somashekar D C M D K Shivakumar ಪರ ಬ್ಯಾಟ್ ಬೀಸಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಪೇಷನ್ಸ್ಗೆ ಹೋಗ್ತಕ್ಕಂಥದ್ದು ಇತ್ತೀಚಿನ ವರ್ಷಗಳಲ್ಲಿ ಡಿ ಕೆ ಶಿವಕುಮಾರ್ ನೋಡಿದ್ದೇವೆ. ಯಾರೇನೇ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರಿಗೆ ಟೆನ್ಷನ್ ಆಗ್ತಕ್ಕಂಥ ಪ್ರಮೇಯ ಏನೂ ಇಲ್ಲ. ಡಿ ಕೆ ಶಿವಕುಮಾರ್ ಹಣೆ ಬರದಲ್ಲಿ ಬರೆದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿ ಆಗ್ತಾರೆ. ಅವರ ಹಣೆ ಬರದಲ್ಲಿ ಉಪಮುಖ್ಯಮಂತ್ರಿನೇ ಅಧ್ಯಕ್ಷ ಲಾಸ್ಟ್ ಅಂತಂದ್ರೆ ಅದು ಇಲ್ಲ.
ಈ ಮಧ್ಯೆ ಜನವರಿ ಹನ್ನೆರಡರಂದು ಶಾಸಕಾಂಗ ಸಭೆ ನಡೆಯಲಿದ್ದು, ಜನವರಿ ಹದಿನಾಲ್ಕರಂದು ಸಿಎಂ ದೆಹಲಿಗೆ ತೆರಳುವ ಸಾಧ್ಯತೆ ಇದೆ. ಡಿಸಿಎಂ ಕೂಡ ದೆಹಲಿ ಪ್ರವಾಸ ಕೈಗೊಳ್ತಿರೋದು ಕುತೂಹಲಕ್ಕೆ ಕಾರಣವಾಗಿದೆ. Prasanna, TV nine, Bengaluru.